ದೇವರಿಗೆ ಅರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಶ್ರೀಪಾದಂಗಳವರ ಒಡನಾಟ ನಮಗೂ ನಮ್ಮ ಪ್ರತಿಷ್ಠಾನದ ಪ್ರತಿಷ್ಠಾನಕ್ಕೂ ಸುಮಾರು ಇಪ್ಪತ್ತು ಏಳು ವರ್ಷಗಳಿಂದ ಶ್ರೀಪಾದಂಗಳವರು ಅವರ ಪರ್ಯಾಯ ಬಿಟ್ಟು ಬಾಕಿ ಯಾವ ಕಾರ್ಯಕ್ರಮಗಳಿಗೂ ಅವರು ತಪ್ಪಿಸಿಲ್ಲ. ಶ್ರೀಪಾದಂಗಳವರು ಪರ್ಯಾಯ ಮುಗಿದ ಕೂಡಲೇ ಮಂತ್ರಾಲಯಕ್ಕೆ ಶ್ರೀಪಾದಂಗಳು ಮಂತ್ರಾಲಯದ ಪುರಂದರೋತ್ಸವಕ್ಕೆ ತಾವು ಆಗಮಿಸಿದ್ರು. ದೊಡ್ಡ ಅನುಗ್ರಹವನ್ನು ಶ್ರೀಪಾದಂಗಳವರು ಮಾಡಿದ್ದಾರೆ. ಅನೇಕ ನೆನಪುಗಳು ಅವರ ಈ ಒಂದು ಅವರ ಜೊತೆ ಕಳೆದಿರ್ತಕ್ಕಂಥದ್ದು ಇರ್ತಕ್ಕಂಥದ್ದು. ನಮ್ಮ ಕಾರ್ ಮೇಲೆ ನೋಡಿದ್ರೆ ನೀವು ಅವರ ಫೋಟೋನೇ ನೋಡ್ತಾ ಇರ್ತೀರಿ. ಅಂದರೆ ನನಗೆ ಅವರು ಜೊತೆಯಲ್ಲಿದ್ದಾರೆ ಅಂತಾನೆ. ಪುರಂದರೋತ್ಸವದಲ್ಲೂ ಅವರ ಫೋಟೋ ನಾವು ಇಟ್ಟುಕೊಂಡೇ ಪುರಂದರೋತ್ಸವಗಳನ್ನು ಮಾಡತಕ್ಕಂಥದ್ದು. ಗುರುಗಳು ಇಲ್ಲ ಅಂತ ನಾನಂತೂ ಭಾವಿಸಿಲ್ಲ, ನಮ್ಮ ಜೊತೆ ಇದ್ದಾರೆ ಅವರು ಅಂತ ಭಾವಿಸಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಅವರ ಪ್ರತಿರೂಪದಂತೆ ಇರ್ತಕ್ಕಂತಹ ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಕಾರುಣ್ಯ, ಅವರ ಅನುಗ್ರಹ ನಮ್ಮೆಲ್ಲರ ಮೇಲೆ ನಿರಂತರವಾಗಿರಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ತುಂಬಾ ದೊಡ್ಡ ಸಾಧನೆ ಶ್ರೀಪಾದಂಗಳವರದು ಅಯೋಧ್ಯ ರಾಮನ ಪ್ರತಿಷ್ಠಾಪನೆ. ಅದು ಇತಿಹಾಸ. ಇಡೀ ಎಲ್ಲಿ ತನಕ ರಾಮದೇವರು ಸೂರ್ಯಚಂದ್ರರು ಇರ್ತಾರೆ ಅಲ್ಲಿ ತನಕ ಅದು ಇತಿಹಾಸ. ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಅದು ಪ್ರತಿಷ್ಠಾಪನೆ ಆಗಿ ಜೊತೆಗೆ ನಲವತ್ತೆಂಟು ದಿನಗಳ ಕಾಲ ಏನು ಅಲ್ಲಿ ಸೇವೆಯನ್ನು ಗುರುಗಳು ಮಾಡಿದರು, ಒಂದು ಮಂಡಲದ ವ್ಯವಸ್ಥೆಯನ್ನ, ಅದು ಕೂಡ ದೊಡ್ಡ ಇತಿಹಾಸ. ಅರುಗಳ ಗುರುಗಳ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಮಂಗಳವನ್ನು ಮಾಡ್ತಾ ಇದ್ದೇನೆ.